ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಮುಂದಿನ ಬಜೆಟ್ನಲ್ಲಿ ವಿಶ್ವಕರ್ಮ ಸಮುದಾಯದ ಅಭಿವೃದ್ಧಿಗೆ ಪೂರಕವಾಗಿ ಹೆಚ್ಚಿನ ಅನುದಾನವನ್ನು ಒದಗಿಸಲು ಪ್ರಯತ್ನಿಸಲಾಗುವುದು ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ರವೀಂದ್ರ ಕಲಾಕ್ಷೇತ್ರದಲ್ಲಿ ಗುರುವಾರ ಹಮ್ಮಿಕೊಂಡಿದ್ದ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣಾ ದಿನಾಚರಣೆಯಲ್ಲಿ ಅವರು ಮಾತನಾಡುತ್ತಾ, ಶೋಷಿತ ವರ್ಗಗಳಿಗೆ ದನಿ ನೀಡುವ ಕೆಲಸವನ್ನು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡುತ್ತಿದೆ. ಈ ವರ್ಗಗಳಿಗೆ ಹಿಂದಿನ ಬಜೆಟ್ಗಳಲ್ಲೂ ಹೆಚ್ಚಿನ ಅನುದಾನ ನೀಡಿದ್ದು ಅದನ್ನು ಈ ಬಾರಿಯೂ ಮುಂದುವರಿಸಲಿದೆ ಎಂದು ಹೇಳಿದರು. ಕೆಲವರು ಈಗಲೂ ತಮ್ಮ ಕಸುಬಿಗೆ ಸೀಮಿತವಾಗಿದ್ದು ಸರ್ಕಾರವೇ ಸೌಲಭ್ಯ ನೀಡಬೇಕು ಎನ್ನುವ ಮನಸ್ಥಿತಿ ಹೊಂದಿದ್ದಾರೆ. ಇದರಿಂದ ಎಲ್ಲ ಸಮುದಾಯದವರು ಹೊರಬರಬೇಕು. ಮಕ್ಕಳು ಉನ್ನತ ಶಿಕ್ಷಣ ಪಡೆದು ವಿವಿಧ ಹುದ್ದೆ ಪಡೆಯುವಂತೆ ಮಾಡಬೇಕು. ಉದ್ಯಮಿಗಳಾಗಿ ರೂಪುಗೊಳ್ಳಬೇಕು. ನೀವು ಬಯಸುವ ಸ್ಥಾನಕ್ಕೆ ಸುಮ್ಮನೆ ಯಾರೂ ನಿಮ್ಮನ್ನು ಕೂರಿಸುವುದಿಲ್ಲ. ಛಲದಿಂದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿನ ಉನ್ನತ ಹುದ್ದೆಗಳನ್ನು ಪಡೆಯಬೇಕು ಎಂದು ಸಲಹೆ ನೀಡಿದರು. ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಅರೆಮಾದನಹಳ್ಳಿಯ ಶ್ರೀ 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 ಶಿವಸುಜ್ಞಾನಮೂರ್ತಿ ಸ್ವಾಮೀಜಿ ಅವರು ಮಾತನಾಡಿ, ಜಕಣಾಚಾರಿ ಎನ್ನುವವರು ಕಾಲ್ಪನಿಕ ವ್ಯಕ್ತಿ, ಅವರು ಯಾವುದೇ ಶಿಲ್ಪ ಕೆತ್ತನೆ ಮಾಡಿಲ್ಲ ಎನ್ನುವ ಅಭಿಪ್ರಾಯ ಹಿಂದೆ ಆಗಿತ್ತು. ಆದರೆ ಹಲವಾರು ಗ್ರಂಥ ನಾಡಗೀತೆಯಲ್ಲಿಯೂ ಜಕಣಾಚಾರಿ ಅವರ ಸಾಧನೆಯ ಉಲ್ಲೇಖವಿದೆ. ಈ ಕಾರಣದಿಂದಲೇ ಜಕಣಾಚಾರಿ ಅವರ ಸಂಸ್ಮರಣಾ ಕಾರ್ಯಕ್ರಮ ರೂಪಿಸಲು ಕೋರಿದಾಗ ಕಾಂಗ್ರೆಸ್ ಸರ್ಕಾರ ಅನುಮತಿ ನೀಡಿತು. ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮವನ್ನು ಸ್ಥಾಪಿಸಿ ಪ್ರಗತಿಗೆ ಒತ್ತು ನೀಡಿದೆ ಎಂದು ನುಡಿದರು. ಕರ್ನಾಟಕದಲ್ಲಿ ಯುನೆಸ್ಕೋ ಮಾನ್ಯತೆ ಪಡೆದಂತಹ ಶಿಲ್ಪಕಲೆ ರೂಪಿಸಿದ್ದು ವಿಶ್ವಕರ್ಮರು ಸರ್ವಧರ್ಮಗಳ ಶ್ರದ್ಧಾ ಕೇಂದ್ರಗಳಿಗೆ ರೂಪವನ್ನು ನೀಡಿದ್ದಾರೆ. ಜಕಣಾಚಾರಿ ಅವರ ಹೆಸರಿನಲ್ಲಿ ಸಂಸ್ಮರಣಾ ತಾಣವನ್ನು ರೂಪಿಸಿ ತರಬೇತಿ, ಪ್ರದರ್ಶನ ಹಾಗೂ ಮಾರಾಟ ಕೇಂದ್ರ ಸ್ಥಾಪಿಸಬೇಕು. ಸಮುದಾಯಕ್ಕೆ ಹೆಚ್ಚಿನ ಬಲ ತುಂಬಬೇಕು ಎಂದು ತಿಳಿಸಿದರು. ಮೈಸೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕ ಬಿ ಶ್ರೀಕಂಠಾಚಾರ್ ಅವರ ಉಪನ್ಯಾಸ ನೀಡಿದರು. ವಿಶ್ವಕರ್ಮ ಸಮುದಾಯಕ್ಕೆ ಈ ಬಾರಿಯೂ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನ ಕೊಡಲು ಪ್ರಯತ್ನಿಸಲಾಗುವುದು. ಈ ಮೂಲಕ ಆ ಸಮುದಾಯವನ್ನು ಸಾಮಾಜಿಕವಾಗಿ ಇನ್ನಷ್ಟು ಮೇಲೆತ್ತಲಾಗುವುದು ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಭರವಸೆ ನೀಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕುಲಕಸುಬು ಎಂದು ಅದಕ್ಕೆ ಜೋತು ಬೀಳದೆ ಪ್ರಗತಿಯತ್ತ ಮುನ್ನಡೆದು ಸಮಾಜವನ್ನು ಶ್ರೀಮಂತಗೊಳಿಸಬೇಕು ಎಂದು ಸಲಹೆ ನೀಡಿದರು. ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಪಿ ಸುಜ್ಞಾನಮೂರ್ತಿ ಮಾತನಾಡಿ ಮಾತನಾಡಿ ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಅರೆಮಾದನಹಳ್ಳಿಯ ಶಿವಸುಜ್ಞಾನಮೂರ್ತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಮೈಸೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಬಿ ಶ್ರೀಕಂಠಾಚಾರ್, ಚಲನಚಿತ್ರ ಹಿನ್ನೆಲೆ ಗಾಯಕಿ ಮಂಜುಳಾ ಗುರುರಾಜ್, ಅಂಧರ ವಿಶ್ವಕಪ್ ಕ್ರಿಕೆಟ್ ವಿಜೇತೆ ತಂಡದ ಆಟಗಾರ್ತಿ ಕಾವ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರ್ಯದರ್ಶಿ ಮಂಜುನಾಥ್, ನಿರ್ದೇಶಕಿ ಕೆಎಂ ಗಾಯತ್ರಿ, ಸಮಾಜ ಮುಖಂಡರಾದ ಕನ್ನಡ ಸೋಮು, ಪರಮೇಶ್ವರಾಚಾರ್, ಜಯಣ್ಣ, ದೇವೇಂದ್ರಾಚಾರ್, ವಸಂತ ಮುರಳಿ, ಅನಿತಾ ಲಕ್ಷ್ಮಿ, ಪವಿತ್ರ ಆಚಾರ್, ಪ್ರಸನ್ನಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾಡ್ಕೊಳ್ತಾ ಚಪ್ಪಾಳೆ ಮುಖೇನ ಬರ್ಮಾಡ್ಕೊಳ್ಳೋಣ. ವನಿತಾ ಕ್ರಿಕೆಟ್ನಲ್ಲಿ ವರ್ಲ್ಡ್ ಕಪ್ ನಲ್ಲಿ ಆ, ನಮ್ಮ ಭಾರತವನ್ನ ಪ್ರತಿನಿಧಿಸಿದಂತಹ ಕಾವ್ಯ ಅವರು ಈಗ ವೇದಿಕೆಯಲ್ಲಿ. ಇದೀಗ ತಮ್ಮೆಲ್ಲರೂ ಕೂಡ ಆತ್ಮೀಯ ಸ್ವಾಗತವನ್ನ ಕೋರಲಿದ್ದಾರೆ ಕನ್ನಡ ಮತ್ತು ಸಂಸ್ಕೃತಿ ಹೆಸರು ನೆನಪಾಗದಿರಲು ಸಾಧ್ಯವೇ ಇಲ್ಲ. ಅಂತ ಅಪಾರ ಕೊಡುಗೆ ಕೊಡುಗೆಯನ್ನ ಕೊಟ್ಟಂತಹ ಅಮರ ಶಿಲ್ಪಿ ಜಕಣಾಚಾರ್ಯವರ ಸಂಸ್ಮರಣಾ ದಿನಾಚರಣೆ.
ಹವಳ ಕೆಂಪಿನ ಸಂಜೆ ಸುಳಿವ ತಣ್ಣನೆ ಗಾಳಿ, ಹುಲ್ಲು ಬಯಲಲ್ಲಿ ನೀನು ಬರದ ಹಾದಿ. ಹವಳ ಕೆಂಪಿನ ಸಂಜೆ ಸುಳಿವ ತಣ್ಣನೆ ಗಾಳಿ, ಹುಲ್ಲು ಬಯಲಲ್ಲಿ ನೀನು ಬರದ ಹಾದಿ. ಹೊತ್ತು ಮುಳುಗುವ ಸಮಯ, ಸೂರ್ಯ ದಹಿಸುವ ಹೃದಯ, ದೂರದಲ್ಲಿ ನಿರಳು ಮನ ತೊರೆದ ಕನಸು. ಹವಳ ಕೆಂಪಿನ ಸಂಜೆ ಸುಳಿವ ತಣ್ಣನೆ ಗಾಳಿ, ಹುಲ್ಲು ಬಯಲಲ್ಲಿ ನೀನು ಬರದ ಹಾದಿ. ಪ್ರಿಯತಮನ ಹಾಡು ಗರಿಕೆಟ್ಟ ಹಕ್ಕಿಯ ಹಾಡು, ಇರುಳು ನರಳಿದೆ ನೀ ಬರದ ಹಾದಿ, ಕಂಡ ಮೀನಿದೆ ಕಂಬನಿಯ ಕಿರುಗೊಳದಲ್ಲಿ ನೋಟ ಕರಗಿದ ಮುತ್ತು ವಿರಹದುರಿಗೆ. ಹವಳ ಕೆಂಪಿನ ಸಂಜೆ ಸುಳಿವ ತಣ್ಣನೆ ಗಾಳಿ, ಹುಲ್ಲು ನೀನು ಬರದ ಹಾದಿ.
ಕೌಶಲ್ಯ ಹೊಂದಿರುವಂಥವರು, ಆ ಪ್ರತಿಭೆ ಇವತ್ತಿನ ದಿನವೂ ಸಹ ತಮ್ಮ ಕೌಶಲ್ಯದಿಂದ ಅನೇಕ ಮೂರ್ತಿಗಳನ್ನ ಏನು ಭಾರತ ದೇಶಾದ್ಯಂತ ಎಲ್ಲೇ ಮಾಡಿದ್ರು ಸಹ ಅದು ಶಿವಾರ್ಪಣದಿಂದ ಆಗಿ ಹೋಗುವಂಥದ್ದು. ಬ ಕೇವಲ ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚಾದ್ಯಂತ ಓಡುವಂಥದ್ದು. ಅದನ್ನು ಹತ್ತಿರದಿಂದ ನೋಡಿದ್ದೇನೆ. ಹಾಗಾಗಿ ಈ ಕಲೆ ಏನಿದೆ ಅದನ್ನು ನಾವು ಪೋಷಿಸಬೇಕು, ಬೆಳೆಸಬೇಕು. ಅದು ಅಮರ ಶಿಲ್ಪಿ ಜಕಣಾಚಾರ್ಯರಿಗೆ ನಾವು ಮಾಡುವಂಥ ನಮ್ಮ ಸ ಕಡೆಯಿಂದ ಕಾಂಟ್ರಿಬ್ಯೂಷನ್ ಅಂತ ಹೇಳ್ತಾ, ಕರ್ನಾಟಕ ಸರ್ಕಾರ ಪ್ರತಿ ವರ್ಷ ಈ ಇಲಾಖೆ ವತಿಯಿಂದ ಒಂದು ಮೂವತ್ತ್ಮೂರು ಈ ರೀತಿಯ ಜಯಂತಿಗಳನ್ನ ಆಚರಣೆ ಮಾಡ್ತೇವೆ. ಆದರೆ ವಿಶೇಷ ಅಂತಂದರೆ ಫಸ್ಟ್ ಪ್ರಾರಂಭ ಆಗದೆ ಈ ಜಯಂತಿಯಿಂದ ಒಂದನೇ ತಾರೀಕು. ನಾವು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಮತ್ತೊಮ್ಮೆ ಈ ದಿನಾಚರಣೆ ಅಂಗವಾಗಿ ನಮಗೆ ತಮಗೆಲ್ಲ ಹಾರ್ದಿಕ ಶುಭಾಶಯ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಪರಿಚಯಿಸಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವರ ಭಾವಚಿತ್ರ ಅನಾವರಣ ಮಾಡಬೇಕು ಅಂತಕ್ಕಂಥದ್ದಾಗಿ ನಾವು ಪ್ರಯತ್ನ ಮಾಡಿದ್ವಿ. ಬಹುಶಃ ಅದರ ಭಾವಚಿತ್ರವನ್ನ ನಿರ್ಮಾಣ ಮಾಡುವಾಗಲೂ ಕೂಡ ನಾವು ಅದರ ಹಿನ್ನೆಲೆಯನ್ನೆಲ್ಲ ಅಧ್ಯಯನ ಮಾಡಿ ಅವ್ರು ಹೇಗಿದ್ರು, ಎಲ್ಲೆಲ್ಲಿ ಏನೇನು ಮಾಡಿದ್ರು ಎಲ್ಲವನ್ನ ಗ್ರಹಿಸಿ ಒಂದು ಚಿತ್ರಣ ಹೀಗಿರ್ಬೇಕು ಅಂತಕ್ಕಂಥದ್ದನ್ನ ಅವರು ಬೇಲೂರು ಚನ್ನಕೇಶವನ ವಿಗ್ರಹವನ್ನ ಕೆತ್ತುವಂತೆಯೇ ಇರಬೇಕು, ಅವರ ಶಿಲ್ಪದ ಉಪಕರಣಗಳು ಪಕ್ಕದಲ್ಲಿ ಇರಬೇಕು, ಬೇಲೂರಿನ ಅನೇಕ ಶಿಲಾಪಾಲಿಕೆಗಳು ಪಕ್ಕದಲ್ಲಿರಬೇಕು, ಇದನ್ನೆಲ್ಲವನ್ನ ಕೂಡ ಮನವರಿಕೆ ಮಾಡಿಸಿ ನಮ್ಮಲ್ಲಿ ಇದ್ದಂಥ ಚಿತ್ರಕಾರರು ಯಾವ ಚಿಕ್ಕಬಳ್ಳಾಪುರದ ಹತ್ರ ಇರ್ತಕ್ಕಂಥ ಆ ನಂದಿ ತಪ್ಪಲಲ್ಲಿ ಇದ್ದಂಥ ನಮ್ಮ ಚಿತ್ರಕಾರರಾಗಿರ್ತಕ್ಕ ಆಗಿದ್ದಂಥ ನಮ್ಮ ಜ್ಞಾನಾನಂದರ ಸಹೋದರರಾಗಿದ್ದಂಥ ಆ ಶಂಕರಲ್ಲ, ಆ ಅವರ ಸಹೋದರರಾಗಿದ್ದಂಥ ಅವ್ರ ಹೆಸರು ನಮ್ಗೆ ನೆನಪು ಬರ್ತಾ ಇಲ್ಲ, ಅವರಿಂದನೇ ಆ ಅವರಲ್ಲ ಅಲ್ಲ, ಚಿತ್ರ ಬಿಡಿಸ್ತವರು ಜ್ಞಾನಾನಂದರ ಅಣ್ಣ ಆ ವೀರೇಂದ್ರ ಅವರು ವೀರೇಂದ್ರ ಅವರು ವೀರೇಂದ್ರ ಅವರು ಈ ಅಮರಶಿಲ್ಪಿ ಜಕಣಾಚಾರ್ಯರ ಭಾವಚಿತ್ರವನ್ನ ನಿರ್ಮಾಣ ಮಾಡಿ ಕೊಟ್ಟಂತವ್ರು. ನಾವು ಅನೇಕ ಸಲ ಅನೇಕ ಸಲ ಹೋಗಿ ಕರೆಕ್ಷನ್ ಮಾಡಿ ಹೀಗಿರ್ಬೇಕು ಹೀಗಿರ್ಬೇಕು ಅಂತ ಹೇಳಿದ್ವಿ. ವೀರೇಂದ್ರ ಅವರು ಈ ಚಿತ್ರವನ್ನು ಮಾಡಿಕೊಟ್ರು. ಬಹುಶಃ ಅದನ್ನು ಉದ್ಘಾಟನೆ ಮಾಡುವಾಗಲೂ ಕೂಡ ನಮ್ಮ ಕಾಂಗ್ರೆಸ್ ಸರ್ಕಾರವೇ ಇತ್ತು. ಆವಾಗ ಧರ್ಮ್ ಸಿಂಗ್ರವರು ಮುಖ್ಯಮಂತ್ರಿ ಇದ್ರು. ಆಗ ನಾವು ಆರ್ಟ್ ಆಫ್ ಲಿವಿಂಗ್ನ ನಮ್ಮ ರವಿಶಂಕರ್ ಗುರೂಜಿಯವರ ನೇತೃತ್ವದಲ್ಲಿ ಅದನ್ನ ಅನಾವರಣ ಮಾಡಿಸಿದ್ವಿ.
ಬಹುಶಃ ಇವತ್ತು ಇಡೀ ನಾಡಿನಾದ್ಯಂತ ಆ ಚಿತ್ರ ಎಲ್ಲ ಕಡೆ ಆ ಸಂಸ್ಮರಣೋತ್ಸವದಲ್ಲಿ ಬಳಕೆ ಆಗ್ತಾ ಇದೆ. ಬಂಧುಗಳೇ, ಏನೇ ಇರಲಿ, ಸಮಾಜದ ಸಂಘಟನೆಯ ಮುಖಾಂತರ ಸಮಾಜಕ್ಕೆ ಏನೆಲ್ಲ ಬೇಕು ಅದು ಲಭ್ಯ ಆಗ್ತದೆ. ಅದನ್ನ ನಾವು ಜಾಗರೂಕವಾಗಿ ಉಳಿಸ್ಕೊಂಡು ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಜಕಣಾಚಾರ್ಯರ ಬಗ್ಗೆ ಈಗಾಗಲೇ ನಮ್ಮ ಶ್ರೀಕಂಠಾಚಾರ್ಯರವರು ಸಂಶೋಧಕರು ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ನಾವು ಕೆಲವೇ ಕೆಲವು ಮಾತುಗಳನ್ನು ಹೇಳಿ ನಮ್ಮ ಆಶೀರ್ವಚನವನ್ನು ಮುಗಿಸ್ತೇವೆ. ಜಕಣಾಚಾರ್ಯರ ಒಂದು ಸ್ಥೂಲವಾಗಿರ್ತಕ್ಕಂಥ ಚಿತ್ರಣವನ್ನು ನಿಮ್ ಗಮನಕ್ಕೆ ತರ್ತೇವೆ. ಈಗಾಗಲೇ ನಿಮ್ಮೆಲ್ಲರಿಗೆ ಹೇಳಿದ ಹಾಗೆ ಅಮರಶಿಲ್ಪಿ ಜಕಣಾಚಾರ್ಯರ ಹುಟ್ಟೂರು ಇಲ್ಲೇ ಬೆಂಗಳೂರಿನ ಪಕ್ಕದಲ್ಲಿರ್ತಕ್ಕಂಥ ತುಮಕೂರಿನ ಪಕ್ಕದಲ್ಲಿ ಇರ್ತಕ್ಕಂಥ ಕೈದಾಳ, ಒಂದು ಕ್ರೀಡಾಪುರ ಅಂತಕ್ಕಂಥದ್ದಾಗಿ ಕರೀತಾ ಇದ್ರು. ಅಲ್ಲಿ ಅವರ ಮನೆತನ ಇತ್ತು. ಅವರು ಬಹಳ ಪರಂಪರೆಯಿಂದ ಶಿಲ್ಪಗಳನ್ನ ಮಾಡ್ತಾ ಮಾಡ್ತಾ ಬಂದಂತ ಒಂದು ದೊಡ್ಡ ವಂಶ. ಅಲ್ಲಿ ಆ ಶಿಲ್ಪಗಳನ್ನ ಮಾಡ್ತಾ ಇದ್ದಂತ ಜಕಣಾಚಾರ್ಯರು, ಸಂಕ್ಷಿಪ್ತವಾಗಿ ನಾವು ಹೋಗ್ತೇವೆ, ಸಮಯ ಬಹಳ ಆಗಿದೆ, ಹೆಚ್ಚಿಗೆ ವಿಷಯಗಳನ್ನು ತೆಗೆದುಕೊಳ್ಳುವುದಿಲ್ಲ. ಕಾರಣಾಂತರದಿಂದ ಯಾವುದೋ ಕೌಟುಂಬಿಕ ಚಿಂತನೆಯಿಂದ ಮನೆಯ ಬಿಟ್ಟು ಹೊರಕ್ಕೆ ಬರ್ತಾರೆ. ಬರುವಾಗ ಅವರ ಪತ್ನಿ ಸೌಪರ್ಣಿಕಾ ದೇವಿ ತುಂಬ ಗರ್ಭಿಣಿ. ಹೊರಕ್ಕೆ ಬಂದ್ರು, ಹೊರಕ್ಕೆ ಬಂದು ಶಿಲ್ಪಗಳನ್ನ ಮುಂದುವರ್ಸಿದ್ರು. ಅನಾಮಧೇಯ ವ್ಯಕ್ತಿ, ಹೆಸರನ್ನ ಎಲ್ಲೂ ಹೇಳ್ಕೊಂಡಿಲ್ಲ. ಎಲ್ಲ ಕಡೆ ಬರ್ತಾ ಬರ್ತಾ ಅವರು ಈಗಿರ್ತಕ್ಕಂಥ ಹಳೆ ಬೀಡಿಗೆ ಬರ್ತಾರೆ. ಅಲ್ಲಿ ಹಳೆ ಬೀಡು ಅಂತ ಅಲ್ಲ, ಆಗ ಅದನ್ನ ದ್ವಾರ ಸಮುದ್ರ ಅಂತ ಕರೀತಾ ಇದ್ರು. ಅಲ್ಲಿ ಬಿಟ್ಟಿದೇವ ಅಂತಕ್ಕಂಥ ಜೈನ ದೊರೆ ಅದನ್ನ ಆಳ್ತಾ ಇದ್ರು. ಆ ಸಮಯದಲ್ಲಿ ಈಗಾಗಲೇ ನಮ್ಮ ಶ್ರೀಕಂಠಾಚಾರ್ಯರು ಹೇಳಿದಂಥ ಶಿಲ್ಪಿಗಳೆಲ್ಲರೂ ಕೂಡ ಜಕಣಾಚಾರ್ಯರ ನೇತೃತ್ವದಲ್ಲೇ ತಮ್ಮ ಶಿಲ್ಪಗಳನ್ನು ಮಾಡ್ತಾ ಇದ್ರು. ಅವರ ಸಹಕಾರದಿಂದ ಅನಾಮಧೇಯ ವ್ಯಕ್ತಿಯಾಗಿದ್ದಂಥ ಅಮರಶಿಲ್ಪಿ ಜಕಣಾಚಾರ್ಯರು ಹಳೇಬೀಡಿನಲ್ಲಿ, ಅಂದ್ರೆ ಅಂದಿನ ದ್ವಾರ ಸಮುದ್ರದಲ್ಲಿ ಜೈನ ಸಂಪ್ರದಾಯಕ್ಕೆ ಬೇಕಾದಂಥ ಕೆಲವಾರು ಜೈನ ಬಸದಿಗಳನ್ನು ಮೊದಲು ನಿರ್ಮಾಣ ಮಾಡ್ತಾರೆ. ನೀವೆಲ್ಲ ನೋಡಿರ್ತೀರಿ, ಜೈನ ಬಸದಿಗಳಿದ್ದಾವೆ. ಆ ನಂತರ ಅವರ ಪತ್ನಿ ಶಾಂತಲಾದೇವಿ, ಆಕೆ ಶಿವನ ಆರಾಧಕಳು. ಹಾಗಾಗಿ ಅವಳ ಅಪೇಕ್ಷೆಯ ಮೇರೆಗೆ ಒಂದು ಶೈವ ದೇವಾಲಯ ಬೇಕು ಅನ್ನುವ ಕಾರಣಕ್ಕಾಗಿ ಈಗ ಇರ್ತಕ್ಕಂಥ ಹಳೆಬೀಡಿನಲ್ಲಿ ಈಗ ಇರ್ತಕ್ಕಂಥ ಶಾಂತಲೇಶ್ವರ ದೇವಾಲಯವನ್ನು ಕೂಡ ಆ ಬಿಟ್ಟಿದೇವ ನಿರ್ಮಾಣ ಮಾಡಿಸ್ತಕ್ಕಂಥ ಸಂದರ್ಭವನ್ನು ನಾವು ಕಾಣ್ತೇವೆ. ಅದಾದ ನಂತರ ಭವ್ಯವಾಗಿರ್ತಕ್ಕಂಥ ಹಳೆಬೀಡಿನ ಹೊಯ್ಸಳೇಶ್ ಯಾವ ಶಾಂತಲೇಶ್ವರ ದೇವಾಲಯ ನಿರ್ಮಾಣ ಆಗಿತ್ತೋ ಆ ಸಮಯದಲ್ಲಿ ತಮಿಳುನಾಡಿನಿಂದ ಕರ್ನಾಟಕಕ್ಕೆ ಬಂದಂತ ರಾಮಾನುಜಾಚಾರ್ಯರು, ಆಗ ಕರ್ನಾಟಕ ಅಲ್ಲ ಮೈಸೂರು ಸೀಮೆ, ಇಲ್ಲಿಗೆ ಬಂದಂತ ಯಾವ ರಾಮಾನುಜಾಚಾರ್ಯರು ತಮ್ಮ ವೈಷ್ಣವ ಸಂಪ್ರದಾಯವನ್ನ ಬೆಳೆಸಬೇಕು ಅನ್ನುವ ಕಾರಣಕ್ಕಾಗಿ ಆ ಶೈವ ದೇವಾಲಯಗಳನ್ನ ಮಾಡ್ಬೇಕು, ವೈಷ್ಣವ ದೇವಾಲಯಗಳನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅಂತ ಸಮರ್ಥ ದೊರೆಗಳು ಯಾರಿದ್ದಾರೆ, ಅಂತ ಪರಿಣಿತ ಶಿಲ್ಪಿಗಳು ಯಾರಿದ್ದಾರೆ ಅಂತ ಹುಡುಕಿ ಹುಡುಕಿ ಬರುವಾಗ.